Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಟ್ವೆಲ್ನ ಗುರುವಾರದ ಎಪಿಸೋಡಿನ ಸೆಕೆಂಡ್ ಪ್ರೊಮೋ ರಿಲೀಸ್ ಆಗಿದೆ. ಪ್ರೊಮೋ ಬಗ್ಗೆ ಹೇಳೋಕ್ಕಿಂತ ಮುಂಚೆ ತುಂಬ ಜನ ಕೇಳ್ತಿದ್ದೀರಕ್ಕ, ಯಾಕೆ ವಿಡಿಯೋ ಮಾಡ್ತಾ ಇಲ್ಲ ಮೇಡಮ್, ಯಾಕೆ ವಿಡಿಯೋ ಮಾಡ್ತಾ ಇಲ್ಲ, ನೀವು ತುಂಬ ವಿಡಿಯೋ ಮಾಡ್ತಾ ಇದ್ರಿ, ಈಗ ಯಾಕೆ ವಿಡಿಯೋ ಮಾಡ್ತಾ ಇಲ್ಲ, ನಿಮ್ಮ ವಿಡಿಯೋನ ತುಂಬಾ ನಾವು ವೆಯ್ಟ್ ಮಾಡ್ತಾ ಇರ್ತೀವಿ, ನೀವು ಯಾಕೆ ಮಾಡ್ತಾ ಇಲ್ಲ ಅಂತ. ವೆರಿ ಸೂನ್ ಮತ್ತೆ ನಾನು ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಇವಾಗ ಸ್ವಲ್ಪ ಬ್ಯುಸಿ ಇರೋದ್ರಿಂದ ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ಓಕೆ, ಈ ಸೆಕೆಂಡ್ ಪ್ರೊಮೋನ ನೋಡಿದಾಗ ನನಗೊಂದು ಅನ್ಸಿದ್ದೇನು ಗೊತ್ತಾ, ರಕ್ಷಿತಾ ಏನು ಗೆಸ್ಟಾಗಿ ಬಂದಿದ್ದಾರಲ್ವ, ಮೋಕ್ಷಿತ ಆಗಿರ್ಬೋದು, ತ್ರಿವಿಕ್ರಮ್ ಆಗಿರ್ಬೋದು, ರಜತ್, ಉಗ್ರಂ ಮಂಜು, ಎಲ್ಲರೊಟ್ಟಿಗೆ ಒಂದು ಒಳ್ಳೆ ಬಾಂಧವ್ಯನ ಹೊಂದಿದ್ದಾಳೆ. ನನಗಂತೂ ತುಂಬ ತುಂಬ ಖುಷಿ ಆಯಿತು. ಯಾಕೆಂತಂದರೆ ರಕ್ಷಿತ್ ಅವ್ರ ಹತ್ರ ಎಲ್ಲದನ್ನೂ ಕೂಡ ಶೇರ್ ಮಾಡ್ತಾ ಇದ್ದಾಳೆ ಕುತ್ಕೊಂಡು. ಅದು ತ್ರಿವಿಕ್ರಮ್ ಅವ್ರ ಹತ್ರ ಮಾತನಾಡೋದಿರ್ಬೋದು, ತ್ರಿವಿಕ್ರಮ್ ಅವರು ಮದುವೆ ಆಗ್ತೀಯ ನನ್ನ ಅಂತ ಕೇಳಿದರೆ ಮೊನ್ನೆ, ಆ ಮದುವೆ ಆಗ್ತೀನಿ ಆಯಿತಾ, ವೆಯ್ಟ್ ಮಾಡಬೇಕು, ನನ್ನ ಮದುವೆಗೆ ನೀವು ಬರಬೇಕು ಅಂತ, ಅದೆಷ್ಟು ಫನ್ ಆಗಿತ್ತು. ಮತ್ತು ಮೋಕ್ಷಿತನ ಜೊತೆ ಮಾತನಾಡೋದಿರ್ಬೋದು ರಕ್ಷಿತಾ. ನಿಜವಾಗ್ಲೂ ಹೇಳ್ತಾ ಇದ್ದೀನಲ್ಲ, ರಕ್ಷಿತನ್ಗೆ ನಿಜವಾಗ್ಲೂ ಎಲ್ಲರೊಟ್ಟಿಗೆ ಇರೋಕ್ಕೆ ಆಸೆ. ನನಗಂತೂ ಮಾಳು ಮತ್ತು ರಕ್ಷಿತನ ಬಾಂಡಿಂಗು, ಅದೇ ರೀತಿ ಗಿಲ್ಲಿ ನಟ ಮತ್ತು ರಕ್ಷಿತನ ಬಾಂಡಿಂಗು ತುಂಬಾ ಚೆನ್ನಾಗಿದೆ. ನೀವು ಯಾರು ಲೈವ್ ನೋಡಿಲ್ಲ, ಖಂಡಿತವಾಗ್ಲೂ ಲೈವ್ ನೋಡಿ. ರಕ್ಷಿತಾ, ಗಿಲ್ಲಿ ನಟ, ಮಾಳು ಅವ್ರು ತುಂಬ ಒಳ್ಳೆ ಬಾಂಡಿಂಗ್ ಇದೆ, ತುಂಬ ಚೆನ್ನಾಗಿರ್ತಾರೆ. ಅದು ನೋಡೋಕೆ ನನಗೆ ಖುಷಿಯಾಗುತ್ತೆ. ಈ ಪ್ರೋಮೋ ನೋಡಿದಾಗ ನನಗೆ ಒಂದು ಅನಿಸಿದ್ದೇನು ಗೊತ್ತಾ, ರಕ್ಷಿತನಿಗೆ ಎಷ್ಟು ಮೆಚುರಿಟಿ ಇದೆ ಮತ್ತು ರಕ್ಷಿತನಿಗೆ ಎಷ್ಟು ಒಳ್ಳೆ ಮನಸ್ಸಿದೆ ಅಂತ. ಇವತ್ತಿನ ಕಾಲದಲ್ಲಿ ಒಬ್ಬ ಹುಡುಗಿನ ನಿನ್ನನ್ನು ಯಾರು ಮ ನೀನು ಯಾರು ಮದುವೆ ಆಗ್ತೀಯಮ್ಮ ಅಂತಂದರೆ ನನಗೆ ಸಾಫ್ಟ್ವೇರ್ ಬೇಕು, ಆಯಿತಾ, ನನಗೆ ಬಿಸ್ನೆಸ್ ಮಾಡೋ ಹುಡುಗ ಬೇಕು, ನನಗೆ ಲಕ್ಷ ಲಕ್ಷ ಸಂಬಳ ತರಬೇಕು, ಈ ಥರ ಹೇಳ್ತಾರೆ ಹುಡುಗಿದಿರು, ಆಯಿತಾ. ಈಗ ನಮ್ಮ ಮಕ್ಕಳಿಗೆ ಕೇಳಿದ್ರೆ ನಮ್ಮ ಮಕ್ಳು ಹೇಳೋದು ಹಂಗೇನೆ, ಆಯಿತಾ, ನಮಗೆ ಬಿಸ್ನೆಸ್ ಮಾಡಬೇಕು, ಇಲ್ಲ I T department sorry I ಟಿಯಲ್ಲಿ work ಮಾಡಬೇಕು, ಇನ್ನೇನೋ ಮಾಡಬೇಕು ಅಂತ. ಬಟ್ ರಕ್ಷಿತಾ ಎಷ್ಟು ಸಿಂಪಲ್ ಹುಡುಗಿ ಅನ್ನೋದಕ್ಕೆ, ನನಗೆ ಮದುವೆ ಆಗೋ ಹುಡುಗ ಒಬ್ಬ ಫಾರ್ಮರ್ ಆಗಿರಬೇಕು, ಅಂದರೆ ನಮ್ಮ ಭಾಷೆಯಲ್ಲಿ ಹೇಳೋದಾದರೆ ಒಬ್ಬ ರೈತನಾಗಿರಬೇಕು. ಫಾರ್ಮರ್ ಆಗಿದ್ದರೆ ನಾನು ಇಡೀ ದಿನ ಅವ್ರ ಜೊತೆ ವಿಡಿಯೋ ಮಾಡಿಕೊಂಡು, ಲಾಗ್ ಮಾಡಿಕೊಂಡು ನನ್ನ ನನ್ನ ಲೈಫನ್ನು ನಾನು ಅವ್ರ ಜೊತೆ ಕಳೀತೀನಿ ಸೂಪರಾಗಿ. ನೋಡಿ ಅವಳ ಮೆಚುರಿಟಿ ಥಿಂಕಿಂಗ್ ಹೆಂಗಿದೆ ಅನ್ನೋದು. ಏಕೆ ಅಂತಂದರೆ ನೋಡಿ, ಯಾವಾಗಲೂ ಅಷ್ಟೇ ಆಯಿತಾ, ಅನ್ನ ಬೆಂದಿದೆಯೇ ಅಂತೇಳಿ ಆಯಿತಾ ನೋಡೋಕ್ಕೆ ಇಡೀ ಎಲ್ಲ ಅಕ್ಕಿ ಅನ್ನನೂ ಕೂಡ ಹಿಂಗೆ ಇಚ್ಚಿ ನೋಡಬೇಕಾಗಿಲ್ಲ ಅಂತ ನಮ್ಮ ಹಿರಿಯವ್ರು ಹೇಳ್ತಾರೆ. ಒಂದೇ ಒಂದು ಅಗಲು ಸಾಕಂತೆ, ಒಂದ್ಸರಿ ಹಿಂಗೆ ಇಚ್ಕಿ ನೋಡಿದರೆ ಗೊತ್ತಾಗುತ್ತಂತೆ. ಹಾಗಾಗಿ ರಕ್ಷಿತನ ಯಾಕೆ ರಕ್ಷಿತಾ ಇಷ್ಟ ಆಗ್ತಾಳೆ ಅಂತಂದರೆ ಅವಳಿಗಿರೋ ಮೆಚುರಿಟಿ ಮತ್ತು ಅವಳ ಒಳಗಡೆ ಇರುವಂತಹ ಆಯಿತಾ ಒಳ್ಳೆ ಮನಸ್ಸು ಅಂತಂದರೆ ಈ ಇಂಥ ಸಮಾಜಕ್ಕೆ ರಕ್ಷಿತನಂತ ಹುಡುಗಿ ಬೇಕು ಈಗಿನ ಜನ್ರೇಷನ್ನಿಗೆ. ನೀವು ಯೋಚನೆ ಮಾಡಿ, ಈಗಿನ ಜನ್ರೇಷನಲ್ಲಿ ಒಂದು ಇಪ್ಪತ್ನಾಲ್ಕು ವರ್ಷದ ಒಂದು ಹುಡುಗಿ ನಮ್ಮ ಅಪ್ಪ ಅಮ್ಮನಿಗೆ ಮನೆ ಮಾಡಬೇಕು, ನಮ್ಮ ಅಪ್ಪ ಅಮ್ಮ ಸುಖವಾಗಿರಬೇಕು, ನಮ್ಮ ಅಪ್ಪ ಅಮ್ಮನಿಗೆ ಏನೂ ಗೊತ್ತಿಲ್ಲ, ತುಂಬ ಕಷ್ಟಪಟ್ಟಿದ್ದಾರೆ, ತುಂಬ ಸುಖವಾಗಿರ್ಬೇಕು ಯಾರಂತಾರೆ? ಹ್ಞೂ ಆಯಿತಾ. ಒಂದು ವಿಡಿಯೋನ ಮಾಡೋದು, ಒಂದು ಲಾಗ್ ಮಾಡೋದು ಅಷ್ಟು ಈಸಿ ಕೆಲಸ ಅಲ್ಲ.
ಅಷ್ಟು ಈಸಿ ಕೆಲಸ ಅಲ್ಲ. ಯಾವುದೋ ಒಂದು ಹಳ್ಳೀಲಿ ಆಯಿತಾ, ಒಂದು ಯಾ ಏನೂ ಆಯಿತಾ ಅಲ್ಲಿ ಫೆಸಿಲಿಟಿನೇ ಇಲ್ಲ ಅಂಥ ಊರಲ್ಲಿ ಹೋಗಿ ವಿಡಿಯೋ ಮಾಡಿ ಅದನ್ನು ಜನಗಳ ಮುಂದೆ ತಂದು ಅಲ್ಲಿ ಒಂದು ಪ್ರಶಂಸೆ ಪಡೆಯೋದಿದೆಯಲ್ಲ, ಅದು ನಿಜವಾಗ್ಲೂ ಸೂಪರ್. ನನಗಿವತ್ತು ರಕ್ಷಿತಾ ತ್ರಿವಿಕ್ರಮರ ಹತ್ರ ಮತ್ತು ರಜತ್ತು ಕೇಳ್ತಾರೆ, ನಿಂಗೆ ಎಂಥ ಹುಡುಗ ಬೇಕು ಮದುವೆ ಆಗೋಕ್ಕೆ ಅಂತ. ಮೋಕ್ಷಿತಾ ಕೂಡ ಅನ್ನೋ ಕೇಳ್ತಾರೆ. ಅವಾಗ ಎಷ್ಟು ಚೆನ್ನಾಗಿ ಆ ಪ್ರೋಮೋ ನೋಡಿದ್ರೆ ನಿಮ್ಮೆಲ್ಲರಿಗೂ ಗೊತ್ತಾಗ ಅವಳು ಎಷ್ಟು ಕ್ಲಿಯರ್ ಮೈಂಡ್ ಆಗಿದ್ದಾಳೆ, ಕ್ಲಿಯರಿಟಿ ಅವಳಿಗೆ ಎಷ್ಟು ಕ್ಲಿಯರಿಟಿ ಇದೆ ಅನ್ನೋದು ರಕ್ಷಿತನಿಗೆ. ನಾನು ಮದುವೆ ಆಗೋ ಹುಡುಗ ಒಬ್ಬ ಫಾರ್ಮರ್ ಆಗಿರಬೇಕು, ನಾನು ಅವ್ರ ಜೊತೆ ವಿಡಿಯೋ ಮಾಡಿಕೊಂಡು ಲಾಗ್ ಮಾಡಿಕೊಂಡು ನಾನು ಅವ್ರ ಜೊತೆ ಆರಾಮಾಗಿರಬೇಕು. ನೋಡಿ ಅವಳು ಅವಳ ಪ್ಲ್ಯಾನ್ ಹೆಂಗಿದೆ, ಅವಳ ಥಿಂಕಿಂಗ್ ಸ್ಟೈಲ್ ಹೆಂಗಿದೆ. ನಾನು ಯಾಕೆ ರಕ್ಷಿತನಿಗೆ ಸಪೋರ್ಟ್ ಮಾಡ್ತೀನಿ, ರಕ್ಷಿತನ್ನ ಆಯಿತಾ ಅವಳ ಬಗ್ಗೆ ಯಾಕೆ ನಾನು ಎಲ್ಲದನ್ನೂ ಆಯಿತಾ ತುಂಬ ಸೂಕ್ಷ್ಮವಾಗಿ ಯೋ ಯೋಚನೆ ಮಾಡಿ ನಾನು ಹೇಳ್ತೀನಿ ಅಂತಂದರೆ, ಒಂದು ಎಪಿಸೋಡಲ್ಲಿ ಆಯಿತಾ ನಿಮಗೆ ಗಿಲ್ಲಿ ನಟನ ನಾಮಿನೇಟ್ ಮಾಡಿದ ತಕ್ಷಣವೇ ತುಂಬ ಜನ ಆಯಿತಾ ನಾವು ಅನ್ಸಬ್ಸ್ಕ್ರೈಬ್ ಮಾಡ್ತೀವಿ ನೀವು ರಕ್ಷಿತನಿಗೆ ಸಪೋರ್ಟ್ ಮಾಡಿದರೆ ಆಯಿತಾ, ಅವಳು ಫೇಕು, ಅವಳು ಹಾಗೆ ಹೀಗೆ ನೂರೆಂಟು ಹೇಳೋದು. ನಂದು ಒಂದೇ ಥಾಟ್ಸು ಏನು ಗೊತ್ತಾ, ನಾನು ಬರೀ ಕನ್ನಡದಲ್ಲಲ್ಲ ಎಲ್ಲ ಲ್ಯಾಂಗ್ವೇಜಲ್ಲೂ ಬಿಗ್ ಬಾಸನ್ನು ನೋಡಿದ್ದೀನಿ. ಎಲ್ಲ ಲ್ಯಾಂಗ್ವೇಜಲ್ಲೂ ಬಿಗ್ ಬಾಸನ್ನು ನೋಡಿ ಎಷ್ಟೋ ವರ್ಷಗಳಿಂದ ಬಿಗ್ ಬಾಸನ್ನು ಅರ್ದು ಕುಡಿದ್ಬಿಟ್ಟಿದ್ದೀನಿ ನಾನು ಆಯಿತಾ. ಬಿಗ್ ಬಾಸು ಕೆಲವೊಮ್ಮೆ ಆಯಿತಾ ಅವರ ಟಿ ಆರ್ ಪಿಗೋಸ್ಕರವಾಗಿ ಚೆನ್ನಾಗಿದ್ದವ್ರನ್ನೇ ದೂರ ಮಾಡೋದು ಮಾಡ್ತಾರೆ, ಚೆನ್ನಾಗಿದ್ದವ್ರ ಕೈಲೇ ನಾಮಿನೇಟ್ ಮಾಡಿಸ್ತಾರೆ. ಅವೆಲ್ಲ ಕೆಲವೊಂದು ವಿಷಯಗಳು ನಡೀತವೆ. ಅದೊಂದು ಬಿಗ್ ಬಾಸಿನ ಒಂದು ರಾಜಕೀಯ, ಬಿಗ್ ಬಾಸಿನ ಒಂದು ಗಿಮಿಕ್ಕು. ಹಂಗಾಗಿ ನಾನು ಅವತ್ತೇ ಹೇಳಿದೆ, ರಕ್ಷಿತಾ ಗಿಲ್ಲಿ ನಟನ್ನ ನಾಮಿನೇಟ್ ಮಾಡಿದಾಳೆ ಅಂತ ತಕ್ಷಣ ಒಂದೇ ದಿನಕ್ಕೆ ಡಿಸಿಷನ್ ತಗೊಳಕೋಗ್ಬಿಡಿ, ವೆಯ್ಟ್ ಮಾಡಿ ಅಂತ. ಏಕೆ ಗೊತ್ತಾ, ರಕ್ಷಿತಾ ಗಿಲ್ಲಿ ನಟ ಲೈವಲ್ಲಿ ನೋಡಿದರೆ ಅವರಿಬ್ಬರ ಕಾಂಬಿನೇಷನ್ ಆಗಿರ್ಬೋದು, ಅವ್ರು ಅವರಿಬ್ಬರ ಫ್ರೆಂಡ್ಶಿಪ್ಪು ಸೂಪರ್ ಆಗಿದೆ ಆಯಿತಾ. ಗಿಲ್ಲಿ ನಟ ಎಲ್ಲೂ ಕೂಡ ರಕ್ಷಿತಾ ನೀನು ಯಾಕೆ ನಾನು ನಾಮಿನೇಟ್ ಮಾಡಿದೆ ಅಂತ ಕೇಳಿಲ್ಲ ಆಯಿತಾ. ರಕ್ಷಿತಾ ಕೂಡ ಆಯಿತಾ ಗಿಲ್ಲಿ ನಟನ ಹತ್ರ ಹೋಗಿ ನಾನು ಇದಕ್ಕೆ ನೀನು ನಾಮಿನೇಟ್ ಮಾಡಿದೆ ಅಂತ ಹೇಳಿಲ್ಲ. ಒಟ್ಟಾರೆ ಗಿಲ್ಲಿ ನಟನ ಬೆಟರ್ ಆಗಿ ಗೇಮ್ ಆಡಬೇಕು, ಗಿಲ್ಲಿ ನಟ ಇನ್ನೂ ಸೂಪರಾಗಿ ಗೇಮ್ ಆಡಬೇಕು ಅನ್ನೋದು ರಕ್ಷಿತನ್ಗೆ ಒಂದು ಆಸೆ. ಗಿಲ್ಲಿ ನಟ ಬರೀ ಆಯಿತಾ ಕಾಮಿಡಿ ಮಾಡ್ಕೊಂಡಿದ್ರೆ ಆಗಲ್ಲ, ಗೇಮ್ ಆಡಲಿ, ಎಲ್ಲರ ಜೊತೆನೆ ಮಿಂಗಲ್ ಆಗಿ ಗೇಮ್ ಆಡಲಿ ಅನ್ನೋದು ರಕ್ಷಿತನ ಉದ್ದೇಶ ಬಿಟ್ಟರೆ ಗಿಲ್ಲಿ ನಟನ ನಾಮಿನೇಟ್ ಮಾಡೋದ್ರ ಹಿಂದೆ ರಕ್ಷಿತನ್ಗೆ ಬೇರೆ ಯಾವ ಉದ್ದೇಶ ಇಲ್ಲ ಅನ್ನೋದು ನನ್ನ ಅನಿಸಿಕೆ. ನಿಜವಾಗ್ಲೂ ನನಗೆ ಈ ಹೋಟೆಲ್ ಟಾಸ್ಕಲ್ಲಿ ನಾನು ರಕ್ಷಿತನಲ್ಲಿ ಗಮನಿಸಿದ್ದೇನು ಅಂತಂದರೆ ಆ ಹೊಂದಾಣಿಕೆ, ಆ ಕೋರ್ಡಿನೇಟ್, ಆ ಹೊಂದಾಣಿಕೆ ಇದೆ ನೋಡಿ. ಗಿಲ್ಲಿ ನಟನ ಹತ್ರ ಇರ್ಬೋದು, ಅಶ್ವಿನಿ ಗೌಡನ ಹತ್ರ ಇರ್ಬೋದು, ಆಯಿತಾ ಮ್ಯಾನೇಜರ್ ಆಗಿರುವಂಥ ಅಭಿಷೇಕ್ ಹತ್ರ ಇರ್ಬೋದು, ಸ್ಪಂದನ, ಕಾವ್ಯ, ಧನುಷ್ ಗೌಡ ಆಯಿತಾ, ನಮ್ಮ ರಘು ಸಾರು ಆಯಿತಾ, ಅದೇ ರೀತಿ ಸೂರಜ್, ಎಲ್ಲರ ಹತ್ರನೂ ಒಂದು ಒಳ್ಳೆ ಆಯಿತಾ ಎಂತ ಹೇಳ್ತಾರಲ್ಲ ಕೋಆರ್ಡಿನೇಟ್ ಮಾಡಿದ್ದು, ಅವ್ರು ಅವರೆಲ್ಲರೊಟ್ಟಿಗೆ ಹೊಂದ್ಕೊಂಡಿದ್ದಿದೆಯಲ್ಲ, ನಿಜವಾಗ್ಲೂ ಸೂಪರ್. ನಾನು ಹಾಗಾಗಿ ಈ ಪ್ರೋಮೋ ನೋಡಿದ ತಕ್ಷಣ ನನಗೊಂದು ಏನು ಅನ್ನಿಸ್ತು ಗೊತ್ತಾ, ಆ ಹುಡುಗಿಗಿರೋ ಮೆಚುರಿಟಿ ನನಗೆ ಇಷ್ಟ ಆಯಿತು. ಅಂದರೆ ನಾನೊಂದು ಫಾರ್ಮರ್ನ ಮದುವೆ ಆಗ್ತೀನಿ, ನನ್ನ ಲೈಫನ್ನು ಅವ್ರ ಜೊತೆನೇ ಕಳೀತೀನಿ, ಅವ್ರ ಜೊತೆ ನಾನು ಒಟ್ಟಿಗೆ ಇರ್ಬೋದು. ನಾನು ಈ ಈ ಈ ಥಿಂಕಿಂಗನ್ನು ಈ ಥಿಂಕಿಂಗನ್ನು ನಾನು ಹೆಂಗೆ ನೋಡ್ತೀನಿ ಗೊತ್ತಾ, ಎಲ್ಲ ಜೀವನವನ್ನು ನೋಡಿರುವಂತಹ ಒಂದು ನಲವತ್ತು ವರ್ಷ ನನಗೆ, ಒಂದು ಫಾರ್ಟಿ ಇಯರ್. ಈ ನಲವತ್ತು ವರ್ಷದಲ್ಲಿ ನಾನು ಅರ್ಥಕೊಂಡಿದ್ದೇನು ಗೊತ್ತಾ, ಮನುಷ್ಯನಿಗೆ ಅದು ಎಕ್ಸ್ಪೆಷಲಿ ಒಂದು ಹೆಣ್ಣು ನೆಮ್ಮದಿಯಾಗಿ ಇರಬೇಕು ಅಂತಂದರೆ ತಾನು ಇಷ್ಟಪಡೋರು ಆಯಿತಾ ಜೊತೆಯಲ್ಲಿರಬೇಕು ಆಯಿತಾ. ಏನೇ ಇಲ್ದಿದ್ರು ಆ ಒಂದು ಪ್ರೀತಿಯಿಂದ ನೋಡ್ಕೊಂಡವ್ರು ನಮ್ಮ ಜೊತೆಯಲ್ಲಿದ್ದರೆ ಹಳ್ಳಿಲಲ್ಲ ಯಾವುದೇ ಕಾಡಲ್ಲಿ ಹೋಗಿದ್ರು ಜೀವನ ಮಾಡ್ಬೋದು ಅನ್ನೋದನ್ನು ನಾನು ಅರ್ಥಕೊಂಡಿರೋದು, ನಾನು ನಾನು ನನಗನ್ಸಿರೋದು. ಹಾಗಾಗಿ ನನಗೆ ರಕ್ಷಿತನ ಥಾಟ್ಸು ಆ್ಯಂಡ್ ಥಿಂಕಿಂಗು ನನಗೆ ತುಂಬ ಇಷ್ಟ ಆಯಿತು. ಒಬ್ಬ ಫಾರ್ಮರ್ನ ಮದುವೆ ಆದರೆ ಫಾರ್ಮರ್ ಜೊತೆ ಲಾಗ್ ಮಾಡಿಸ್ಕೊಂಡು ವಿಡಿಯೋ ಮಾಡ್ಕೊಂಡು ಆರಾಮಾಗಿ ನಾನು ಒಟ್ಟಿಗೆ ಇರ್ತೀನಿ ಅನ್ನೋ ಥಾಟ್ಸ್ ಇದೆಯಲ್ಲ, ಅದು ನನಗೆ ತುಂಬ ಇಷ್ಟ ಆಯಿತು. She is very matured. ಅದಲ್ಲದೆ ನನಗೆ ರಕ್ಷಿತನ ಮೇಲೆ ಯಾಕೆ ಒಂದು ಒಪಿನಿಯನ್ ಇದೆ, ಒಂದು ಜಡ್ಜ್ಮೆಂಟ್ ಇದೆ ರಕ್ಷಿತನ ಬಗ್ಗೆ ಅಂತಂದರೆ, ನಾಟಕ ಮಾಡುವ ಹುಡುಗಿಯಲ್ಲ, ರಿಯಾಲಿಟಿಯಲ್ಲಿ ಬದುಕುವ ಹುಡುಗಿ, ತುಂಬ ಹಾರ್ಡ್ ವರ್ಕ್ ಮಾಡುವ ಹುಡುಗಿ, ತುಂಬ ಹಾರ್ಡ್ ವರ್ಕ್ ಮಾಡ್ತಾಳೆ. ಅದು ನೀವು ಎಕ್ಸ್ಪೆಕ್ಟೇ ಮಾಡಿರಲ್ಲ. ಬಿಗ್ ಬಾಸ್ ಮನೇಲಿ ಎಲ್ಲರೂ ರಾತ್ರಿ ಮಲಗಿದ್ರೆ ಈ ಹುಡುಗಿ ರಾತ್ರಿ ಪಾತ್ರೆ ಎಲ್ಲ ತೊಳೆದು ಅಡುಗೆ ಮನೆ ಕ್ಲೀನ್ ಮಾಡಿ ಮಲಗುತ್ತೆ. ಯಾರಾದರೂ ಲೈವಲ್ಲಿ ನೋಡಿಲ್ಲ ಅಂದರೆ ಹೋಗಿ ನೋಡಿ ಆಯಿತಾ, ಬೇಕಾದಾದ್ರೂ ವಿಡಿಯೋಗಳು ಸಿಗ್ತವೆ ನಿಮಗೆ ಇನ್ಸ್ಟಾಗ್ರಾಮಲ್ಲಿ ಎಲ್ಲಾದರೂ. ಎಲ್ಲ ತೊಳೆದು ತೊಳೆದು ಗುಡಿಸಿ ಒರೆಸಿ ಮಲ್ಕೊಳತ್ತೆ ಆ ಹುಡುಗಿ ಆಯಿತಾ. ನಾನು ಇದೇನೋ ಸಪೋರ್ಟ್ ಮಾಡಬೇಕು ಅಂತ ನಾನು ಹೇಳ್ತಾ ಇರೋದಲ್ಲ, ಆನೆಸ್ಟಾಗಿ ನಾನು ಕಣ್ಣಲ್ಲಿ ನೋಡಿರೋದು ಹೇಳ್ತಾ ಇರೋದು. ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಗುರುವಾರದ ಸೆಕೆಂಡ್ ಪ್ರೋಮೋ ಇದು. ನಮ್ಮ ರಕ್ಷಿತಾ ಮದುವೆ ಆಗಬೇಕಾಗಿರೋ ಹುಡುಗ ಹೇಗಿರಬೇಕು ಗೊತ್ತಾ ಅಂತ ನನಗೂ ಇವತ್ತೇ ಗೊತ್ತಾಗಿದ್ದು, ನಿಮಗೂ ಗೊತ್ತಾಗಿದೆ ಅನ್ಕೊಂತೀನಿ. ಬಾಯ್.